ಪ್ರಾಯೋಜಕರು ಕೇವ ಆಯುರ್ವೇದ.
ಕಾಂತಾರ ಪಂಜುರ್ಲಿ ದೈವದ ಅಸಲಿ ಕಥೆ ಮತ್ತು ಧರ್ಮಸ್ಥಳದ ನಂಟು. ಬೆಳೆ ನಾಶ ಮಾಡಿದ ಒಂದು ಕಾಡುಹಂದಿ ಇಡೀ ಧರ್ಮಸ್ಥಳದ ಕ್ಷೇತ್ರಪಾಲಕ ದೈವವಾಗಿ ಪೂಜೆಗೊಳ್ಳಲು ಸಾಧ್ಯವೇ? ಒಂದು ಸಾಮಾನ್ಯ ಪ್ರಾಣಿ ಅನ್ನಪ್ಪ ಸ್ವಾಮಿ ಆದ ಹಿಂದಿನ ಬೆಚ್ಚಿಬೀಳಿಸುವ ಕತೆ ಕೇಳಿದರೆ ನೀವು ನಿಬ್ಬೆರಗಾಗುತ್ತೀರಿ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಕಾಂತಾರ ಒಂದು ಅವಿಸ್ಮರಣೀಯ ಚಿತ್ರವಾಗಿ ಶಾಶ್ವತವಾಗಿ ನೆಲೆ ನಿಂತಿದೆ. ಇದು ಕೇವಲ ಇಂದಿನ ಯಶಸ್ಸಲ್ಲ, ಮುಂದಿನ 100-200 ವರ್ಷಗಳು ಕಳೆದರೂ ಸಹ ಜನರ ಮನಸ್ಸಿನಲ್ಲಿ ಅಳಿಸಲಾಗದ ದಂತಕಥೆಯಾಗಿ ಉಳಿಯಲಿದೆ. ಈ ಸಿನಿಮಾದ ಕೇಂದ್ರಬಿಂದುವಾಗಿ ಇಡೀ ಕಥೆಯನ್ನು ಆವರಿಸಿಕೊಂಡಿರುವುದು ಪಂಜುರ್ಲಿ ದೈವ. ಈ ದೈವದ ಹಿಂದೆ ಒಂದು ರೋಚಕವಾದ ಪೌರಾಣಿಕ ಇತಿಹಾಸವೇ ಇದೆ. ಕಾಂತಾರದಲ್ಲಿ ನಾವು ಕಂಡ ಆ ಪಂಜುರ್ಲಿ ದೈವದ ನಿಜವಾದ ಕಥೆಯೇನು? ಸ್ವತಃ ಶಿವನೇ ಸಂಹರಿಸಿ ಮರುಜೀವ ನೀಡಿದ ಆ ದೈವಶಕ್ತಿ ಧರ್ಮಸ್ಥಳದ ಉಗಮಕ್ಕೆ ಹೇಗೆ ಕಾರಣವಾಯಿತು? ಈ ಕುತೂಹಲಕಾರಿ ಮಾಹಿತಿಯನ್ನು ತಿಳಿಯೋಣ. ತುಳುನಾಡಿನ ದೈವಾರಾಧನೆ. ಕರ್ನಾಟಕದ ಕರಾವಳಿ ತೀರವನ್ನು ತುಳುನಾಡು ಎಂದು ಕರೆಯುತ್ತಾರೆ. ಈ ಪ್ರದೇಶವು ತನ್ನ ವಿಶಿಷ್ಟ ಸಂಸ್ಕೃತಿಯ ಆಚರಣೆ ಮತ್ತು ನಂಬಿಕೆಗಳಿಗೆ ಜಗದ್ವಿಖ್ಯಾತವಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ತುಳುನಾಡಿನಲ್ಲಿ ನಡೆಯುವ ದೈವಾರಾಧನೆಯು ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ವಿಶೇಷ ಸ್ಥಾನವನ್ನು ಪಡೆದಿದೆ. ಇದು ಕೇವಲ ಆಚರಣೆಯಲ್ಲ, ಬದಲಿಗೆ ಜನರ ಬದುಕಿನ ಅವಿಭಾಜ್ಯ ಅಂಗ ಮತ್ತು ಅಚಲ ನಂಬಿಕೆಯಾಗಿದೆ. ಇಲ್ಲಿ ಪೂಜಿಸಲ್ಪಡುವ ಅನೇಕ ದೈವಗಳಲ್ಲಿ ಕಾಂತಾರ ಚಿತ್ರದ ಮೂಲಕ ಜಗತ್ತಿಗೆ ಪರಿಚಯವಾದ ಪಂಜುರ್ಲಿ ದೈವವೂ ಒಂದು. ಪಂಜುರ್ಲಿಯ ಪೌರಾಣಿಕ ಹಿನ್ನೆಲೆ. ತುಳು ಭಾಷೆಯಲ್ಲಿ ಪಂಜಿ ಎಂದರೆ ಹಂದಿ. ಈ ದೈವವು ಶಿವನ ವಿಶೇಷ ಅನುಗ್ರಹವನ್ನು ಪಡೆದು ತುಳುನಾಡಿಗೆ ಬಂದಿತು ಎಂದು ನಂಬಲಾಗಿದೆ. ಇದರ ಹಿಂದಿನ ಕಥೆ ಹೀಗಿದೆ. ಒಮ್ಮೆ ಪಾರ್ವತಿದೇವಿಯ ಆಸೆಯಂತೆ ಮಹಾದೇವನು ಒಂದು ಸುಂದರವಾದ ಕಾಡನ್ನು ಸೃಷ್ಟಿಸುತ್ತಾನೆ. ದೇವರ ಕಾಡು ಎಂದೇ ಪ್ರಸಿದ್ಧವಾದ ಆ ಕಾಡಿಗೆ ಶಿವನು ಬೇಟೆಯಾಡಲು ಹೋದಾಗ ಅಲ್ಲಿ ಹಂದಿಗಳ ಹಿಂಡು ಕಾಣಸಿಗುತ್ತದೆ. ಶಿವನನ್ನು ಕಂಡ ದೊಡ್ಡ ಹಂದಿಗಳು ಪೊದೆಗಳ ಹಿಂದೆ ಅವಿತುಕೊಂಡರೆ ಮುಗ್ಧ ಹಂದಿಮರಿಗಳು ಮಾತ್ರ ಅಲ್ಲೇ ನಿಂತು ಶಿವನನ್ನೇ ನೋಡುತ್ತಿದ್ದವು. ಅವುಗಳ ಮುಗ್ಧತೆಗೆ ಮನಸೋತ ಶಿವನು ಒಂದು ಪುಟ್ಟ ಹಂದಿಮರಿಯನ್ನು ಕೈಲಾಸಕ್ಕೆ ತಂದು ಅರಮನೆಯ ಮುಂದೆ ಪ್ರೀತಿಯಿಂದ ಸಾಕಲು ಆರಂಭಿಸುತ್ತಾನೆ. ಪಾರ್ವತಿದೇವಿಯು ಅದನ್ನು ತನ್ನ ಮಗುವಿನಂತೆ ಪ್ರೀತಿಯಿಂದ ಪೋಷಿಸುತ್ತಾಳೆ. ಶಿವ ಪಾರ್ವತಿಯರ ಪ್ರೀತಿಯಲ್ಲಿ ಬೆಳೆದ ಹಂದಿಮರಿ ದಿನಕಳೆದಂತೆ ದೊಡ್ಡದಾಗುತ್ತದೆ. ಒಂದು ದಿನ ಅರಮನೆಯ ಮುಂದಿದ್ದ ಗದ್ದೆಯಲ್ಲಿ ಭತ್ತದ ಬೆಳೆಯು ಸಮೃದ್ಧವಾಗಿ ಬೆಳೆದಿತ್ತು. ಅದರ ಸುವಾಸನೆಗೆ ಮರುಳಾದ ಹಂದಿ ತನ್ನನ್ನು ಕಟ್ಟಿದ್ದ ಗೂಡನ್ನು ಮುರಿದುಕೊಂಡು ಗದ್ದೆಗೆ ನುಗ್ಗುತ್ತದೆ. ತನಗೆ ಬೇಕಾದಷ್ಟು ಬೆಳೆಯನ್ನು ತಿಂದು ಉಳಿದದ್ದನ್ನು ಸಂಪೂರ್ಣವಾಗಿ ನಾಶಪಡಿಸುತ್ತದೆ. ತಾವೇ ಪ್ರೀತಿಯಿಂದ ಬೆಳೆಸಿದ ಹಂದಿ ಹೀಗೆ ಮಾಡಿದ್ದನ್ನು ಕಂಡು ಪಾರ್ವತಿದೇವಿ ಕಣ್ಣೀರಿಡುತ್ತಾಳೆ. ಇದನ್ನು ಕಂಡು ಕೋಪಗೊಂಡ ಶಿವನು ಆ ಹಂದಿಯ ಮೇಲೆ ಬಾಣವನ್ನು ಪ್ರಯೋಗಿಸುತ್ತಾನೆ. ಬಾಣ ತಗುಲಿದ ಹಂದಿ ನೋವಿನಿಂದ ನರಳಾಡುತ್ತಾ ಪ್ರಾಣ ಬಿಡುತ್ತದೆ. ಆದರೆ ಅದರ ಸ್ಥಿತಿಯನ್ನು ಕಂಡು ಪಾರ್ವತಿಯ ಮನಸ್ಸು ಕರಗುತ್ತದೆ. ನಾವೇ ಪ್ರೀತಿಯಿಂದ ಸಾಕಿದ ಹಂದಿಯನ್ನು ನಾವೇ ಕೊಲ್ಲುವುದು ಸರಿಯಲ್ಲ.
ಅದಕ್ಕೆ ಮರುಜೀವ ನೀಡಿ ಎಂದು ಶಿವನಲ್ಲಿ ಹಠ ಹಿಡಿಯುತ್ತಾಳೆ. ಪತ್ನಿಯ ಕೋರಿಕೆಗೆ ಒಪ್ಪಿದ ಶಿವನು ಹಂದಿಗೆ ಪುನರ್ಜನ್ಮ ನೀಡಲು ಮುಂದಾಗುತ್ತಾನೆ. ಅದಕ್ಕೆ ಜೀವದಾನ ಮಾಡಿದ ನಂತರ ಎದ್ದು ನಿಂತ ಹಂದಿ ನನಗೆ ಏಕೆ ಪುನರ್ಜನ್ಮ ನೀಡಿದಿರಿ ಎಂದು ಕೇಳುತ್ತದೆ. ಆಗ ಶಿವನು ಭೂಲೋಕದಲ್ಲಿ ಅಧರ್ಮ ಹೆಚ್ಚಾಗಿದೆ, ಅಲ್ಲಿ ಅನ್ಯಾಯ ಮಾಡುವ ದುಷ್ಟರನ್ನು ಶಿಕ್ಷಿಸಿ ಧರ್ಮವನ್ನು ಸ್ಥಾಪಿಸಲು ನಿನ್ನನ್ನು ಮಾಯಾರೂಪಿಯಾಗಿ ಕಳುಹಿಸುತ್ತಿದ್ದೇನೆ. ಇಂದಿನಿಂದ ನಿನಗೆ ಗಣಮಣಿ ಎಂದು ಹೆಸರು. ನೀನು ಭೂಲೋಕಕ್ಕೆ ಹೋಗಿ ಧರ್ಮವನ್ನು ರಕ್ಷಿಸು ಎಂದು ವರವನ್ನು ನೀಡುತ್ತಾನೆ. ಧರ್ಮಸ್ಥಳದಲ್ಲಿ ಅನ್ನಪ್ಪ ಪಂಜುರ್ಲಿ. ಈಶ್ವರನಿಂದ ವರ ಪಡೆದ ಗಣಮಣಿಯು ಭೂಲೋಕಕ್ಕೆ ಬಂದು ಕುಕ್ಕೆನಾಡಿನ ಕುಮಾರಧಾರಾ ನದಿಯಲ್ಲಿ ಸ್ನಾನ ಮಾಡಿ ಧರ್ಮಸ್ಥಳದ ಸಮೀಪವಿರುವ ನೆಲ್ಯಾಡಿ ಬೀಡು ಎಂಬಲ್ಲಿಗೆ ಬರುತ್ತದೆ. ಆ ಸಮಯದಲ್ಲಿ ಅಲ್ಲಿನ ಅಮ್ಮು ಬಲ್ಲಾಳ್ತಿ ಎಂಬಾಕೆಯ ಪತಿಯು ಒಂದು ರೋಗದಿಂದ ಬಳಲುತ್ತಿರುತ್ತಾನೆ. ಗಣಮಣಿಯು ಗಿಡಮೂಲಿಕೆಗಳನ್ನು ನೀಡಿ ಆ ರೋಗವನ್ನು ಗುಣಪಡಿಸುತ್ತಾನೆ. ಇದರಿಂದ ಸಂತಸಗೊಂಡ ಅಮ್ಮು ಬಲ್ಲಾಳ್ತಿ ನಿನ್ನ ಹೆಸರೇನು ಕುಮಾರ ಎಂದು ಕೇಳಿದಾಗ, ಕೈಲಾಸದಲ್ಲಿ ಈಶ್ವರನು ನನಗೆ ಗಣಮಣಿ ಎಂದು ಹೆಸರಿಟ್ಟಿದ್ದಾನೆ, ನೀವು ನನ್ನನ್ನು ಅನ್ನಪ್ಪ ಎಂದು ಕರೆಯಬಹುದು ಎನ್ನುತ್ತಾನೆ. ಅಂದಿನಿಂದ ಗಣಮಣಿಯು ಅನ್ನಪ್ಪ ಪಂಜುರ್ಲಿ ಎಂಬ ಹೆಸರಿನಿಂದ ಪ್ರಸಿದ್ಧನಾಗುತ್ತಾನೆ. ಇಂದಿಗೂ ಧರ್ಮಸ್ಥಳದಲ್ಲಿ ಅನ್ನಪ್ಪ ಸ್ವಾಮಿಗೆ ವಿಶೇಷವಾದ ಸ್ಥಾನಮಾನವಿದೆ. ಶ್ರೀ ಮಂಜುನಾಥ ಸ್ವಾಮಿಯ ದೇವಸ್ಥಾನ ನಿರ್ಮಾಣವಾಗಲು ಅನ್ನಪ್ಪ ಪಂಜುರ್ಲಿಯ ಪ್ರೇರಣೆಯೇ ಕಾರಣ ಎನ್ನಲಾಗುತ್ತದೆ. ವಜ್ರ ವೈಲೂರ್ಯಗಳಂತಹ ಅಮೂಲ್ಯ ಕಾಣಿಕೆಗಳು ಬಂದರೆ ಅದು ಮಂಜುನಾಥ ಸ್ವಾಮಿಗೆ ಇರಲಿ, ಉಳಿದ ಸಾಮಾನ್ಯ ಕಾಣಿಕೆಗಳು ನನಗೆ ಇರಲಿ. 70 ಮೆಟ್ಟಿಲುಗಳ ಬೆಟ್ಟವೇರಿ ನಾನು ನೆಲೆಸುತ್ತೇನೆ, ನೀವು ಧರ್ಮವನ್ನು ಮುನ್ನಡೆಸಿಕೊಂಡು ಹೋಗಿ ಎಂದು ಅನ್ನಪ್ಪ ಅಲ್ಲಿನ ಜನರಿಗೆ ಮಾತು ಕೊಟ್ಟಿದ್ದರು. ಅದರಂತೆ ಇಂದಿಗೂ ಧರ್ಮಸ್ಥಳದಲ್ಲಿ 70 ಮೆಟ್ಟಿಲುಗಳ ಮೇಲೆ ಅನ್ನಪ್ಪ ಪಂಜುರ್ಲಿಯ ದೇವಸ್ಥಾನವನ್ನು ಕಾಣಬಹುದು. ಹೀಗೆ ಧರ್ಮಸ್ಥಳದಲ್ಲಿ ನೆಲೆಸಿದ ಈ ದೈವಶಕ್ತಿಯು ಕಾಲಕ್ರಮೇಣ ಬೇರೆ ಬೇರೆ ಪ್ರದೇಶಗಳಿಗೆ ವ್ಯಾಪಿಸಿ ವಿವಿಧ ಹೆಸರುಗಳನ್ನು ಪಡೆದುಕೊಂಡಿತು. ಕಾಂತಾರ ಸಿನಿಮಾದಲ್ಲಿ ಬರುವ ವರಾಹ ರೂಪಂ ಗೀತೆಯು ಹಂದಿಯ ರೂಪದಲ್ಲಿರುವ ದೇವರನ್ನು ಸ್ತುತಿಸುತ್ತದೆ. ಚಿತ್ರದಲ್ಲಿ ಹಂದಿಯ ರೂಪವನ್ನು ತೋರಿಸುವ ಮೂಲಕ ಈ ಕಥೆಗೆ ಮತ್ತಷ್ಟು ಪುಷ್ಟಿ ನೀಡಲಾಗಿದೆ. ತುಳುನಾಡಿನ ವಿವಿಧ ಭಾಗಗಳಲ್ಲಿ ಈ ಕಥೆಯನ್ನು ಬೇರೆ ಬೇರೆ ರೀತಿಗಳಲ್ಲಿ ಹೇಳಲಾಗುತ್ತದೆ. ನಾವು ಇಲ್ಲಿ ನಿಮಗೆ ತಿಳಿಸಿರುವುದು ಅವುಗಳಲ್ಲಿ ಒಂದು ಜನಪ್ರಿಯ ಕಥೆಯಷ್ಟೇ. ಇದು ತುಳುನಾಡಿನ ಪ್ರಧಾನ ದೈವಗಳಲ್ಲಿ ಒಂದಾದ ಪಂಜುರ್ಲಿಯ ಹಿನ್ನೆಲೆಯಾಗಿದೆ. ನಿಮ್ಗೆ ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.